ನಾವು ಈಗಾಗಲೇ ಪಿರಮಿಡ್ಗಳ ಬಗ್ಗೆ ತಿಳ್ಕೊಂಡಿದ್ದೀವಿ. ಈ ಪಿರಮಿಡ್ಗಳನ್ನು ಯಾಕೆ ಕಟ್ಟಿಸಿದ್ರು, ಯಾರು ಕಟ್ಟಿದ್ರು ಅಂತ. ಈಗ ಅಂಥದ್ದೇ ಒಂದು ಮಾಹಿತಿಯೊಂದಿಗೆ ನಾವು ಹೇಳ್ತಾ ಇದ್ದೀವಿ ಒಬ್ಬ ಈಜಿಪ್ಟಿನ ಫೆರೋ ಮತ್ತು ಅವನ ಸಮಾಧಿಯ ಬಗ್ಗೆ. ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಪುರಾತನ ಶಾಸ್ತ್ರದ ಇತಿಹಾಸದಲ್ಲಿ ಅತ್ಯಂತ ಕುತೂಹಲಕಾರಿ ಸಂಚಿಕೆಗಳಲ್ಲಿ ಒಂದಾದ ಪ್ರಾಚೀನ ಈಜಿಪ್ಟಿನ ಫೆರೋ tutakhamun ಸಮಾಧಿಯ ಅನ್ವೇಷಣೆ. ಇದು ಬಹಳ ಜನರ ಕಣ್ಣು egyptನ ಕಡೆ ಮುಖ ಮಾಡಲು ಕಾರಣವಾಯಿತು. ಈಜಿಪ್ಟಿನ 18ನೇ ರಾಜವಂಶದ ಫೆರೋ ಆಗಿದ್ದ tutakhamun KV62 ಎಂದು ಕರೆಯಲ್ಪಡುವ ಇದು ಕಿಂಗ್ಸ್ ಕಣಿವೆಯಲ್ಲಿರುವ ಪ್ರಾಚೀನ ಈಜಿಪ್ಟಿನ ಸಮಾಧಿಯಾಗಿದೆ. ಇದನ್ನ ನವೆಂಬರ್ 4, 1922ರಲ್ಲಿ ಕಂಡುಹಿಡಿಯಲಾಯಿತು. ಇನ್ನು ಮುಖ್ಯವಾಡಿಯಲ್ಲಿರುವ KV62 3000 ವರ್ಷಗಳ ಕಾಲ ಅಖಂಡವಾಗಿರುವಂತಹ ಸಂಪತ್ತಿನಿಂದಾಗಿ ಇದು ವಿಶ್ವದ ಅತ್ಯಂತ ಪ್ರಸಿದ್ಧ ಸಮಾಧಿಯಾಗಿದೆ. ಟುಟಾನ್ ಕಾಟಿನ್ನಲ್ಲಿ ಜನಿಸಿದ ಅವರು KV55 mummy ಎಂದು ಭಾವಿಸಲಾದಂತಹ ಅಕೆನಾಟೆನ್ನ ಮಗನಾಗಿರಬಹುದು ಅಂತಾನೂ ಹೇಳಲಾಗ್ತದೆ. ಅವನ ತಾಯಿಯನ್ನ DNA ಪರೀಕ್ಷೆಯ ಮೂಲಕ KV35ನಲ್ಲಿ ಸಮಾಧಿ ಮಾಡಿರುವಂತಹ ಕಿರಿಯ ಮಹಿಳೆ ಎಂದು ಗುರುತಿಸಲಾಗಿದೆ. ಇನ್ನು 9ನೇ ವಯಸ್ಸಿನಲ್ಲಿ ಸಿಂಹಾಸನವನ್ನ ಪಡೆದ ಈ ರಾಜ ತಮ್ಮ ಮಲ ಸಹೋದರಿ ಆಂಕೆಸೆನ್ ಪಾಟೇನ್ ಅವರನ್ನ ಮದುವೆ ಆಗ್ತಾರೆ. tutakhamun ಅತ್ಯಂತ ಪ್ರಸಿದ್ಧ ಫೆರೋಗಳಲ್ಲಿ ಒಬ್ಬ ಮತ್ತು ಅವನ ಗೋಲ್ಡನ್ ಅಂತ್ಯಕ್ರಿಯೆಯ ಮುಖವಾಡದಂತಹ ಕೆಲವು ಕಲಾಕೃತಿಗಳು ಪ್ರಾಚೀನ ಈಜಿಪ್ಟಿನ ಅತ್ಯುತ್ತಮ ಕಲಾಕೃತಿಗಳಲ್ಲಿ ಸೇರಿವೆ. ಇತ್ತೀಚೆಗೆ ನಿಕೋಲಸ್ ರೀವ್ಸ್ ನೆಫರ್ಟಿಟಿಯನ್ನ KV62ರ ಸಮಾಧಿಯ ಕೊಠಡಿಯ ಹಿಂದೆ ಇನ್ನೂ ತೆರೆಯಲಾಗದಂತಹ ಕೊಠಡಿಯಲ್ಲಿ ಹೂಳಲಾಗಿದೆ ಎಂದು ಹೇಳಲಾಗ್ತಾ ಇದೆ. ಈ ಕಲ್ಪನೆಯು ಸಾಕಷ್ಟು ಅಂತಾರಾಷ್ಟ್ರೀಯ ಆಸಕ್ತಿಯನ್ನ ಹುಟ್ಟುಹಾಕಿದೆ. ಆದರೆ ಅದರ ಉದ್ದೇಶಿತ ಪ್ರವೇಶ ದ್ವಾರವನ್ನ ಇನ್ನೂ ತೆರೆಯಲಾಗಿದ್ದರಿಂದ ಯಾವುದೇ ಖಚಿತವಾದಂತಹ ಉತ್ತರ ನೀಡಲಾಗಿಲ್ಲ. ಈ ಸಮಾಧಿಯನ್ನ ಮೂಲತಃ ರಾಜಮನೆತನದವರಿಗೆ ಮಾಡಿರಲಿಲ್ಲ. ಆದಾಗ್ಯೂ ರಾಜಮನೆತನದ ಸಮಾಧಿಗಾಗಿ ಬಳಸಲಾಯಿತು. ಇದು ರಾಜರ ಕಣಿವೆಯಲ್ಲಿರುವ ಎಲ್ಲ ರಾಜ ಸಮಾಧಿಗಳಲ್ಲಿ ಚಿಕ್ಕದಾಗಿದೆ. ಇದು ನಮ್ಮ ಮಾಹಿತಿ, ನಿಮ್ಮ ಯಶಸ್ಸು. ಕಲಿಯ ಹಾದಿಯಲ್ಲಿ, ಕಲಿಯ ಜೊತೆಯಲ್ಲಿ.